ದಲಿತರಲ್ಲಿನ ಬಡತನ ಹೋಗಲಾಡಿಸಲು ಸ್ನೇಹ ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ ಸಹಕಾರಿ, ಮಾಜಿ ಸಂಸದ ಬಿ ಎನ್ ಬಚ್ಚೇಗೌಡ ಅಭಿಮತ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ನಗರದಲ್ಲಿ ಸ್ನೇಹ ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋಆಪರೇಟಿವ್ ಲಿಮಿಟೆಡ್ ವತಿಯಿಂದ ಸರ್ವ ಸದಸ್ಯರ ವಾರ್ಷಿಕ ಮಹಾಸಭೆ ಮತ್ತು ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ನೂರ ಮೂವತ್ತ್ನಾಲ್ಕನೇ ಜಯಂತ್ಯೋತ್ಸವವನ್ನು ಏರ್ಪಡಿಸಲಾಗಿದ್ದು, ನಗರದ ಮಿನಿ ವಿಧಾನಸೌಧದ ಆವರಣದಲ್ಲಿರುವ ಬಾಬಾ ಸಾಹೇಬ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡುವ ಮುಖಾಂತರವಾಗಿ ಕಲಾ ತಂಡಗಳೊಂದಿಗೆ ಅಂಬೇಡ್ಕರ್ ನಗರಕ್ಕೆ ಮೆರವಣಿಗೆ ಮೂಲಕ ತೆರಳಿ ವೇದಿಕೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಅಂಬೇಡ್ಕರ್ ಭವನದ ಆವರಣದಲ್ಲಿರುವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡುವ ಮುಖಾಂತರವಾಗಿ ಮಾಜಿ ಸಂಸದರಾದ ಬಿ ಎನ್ ಬಚ್ಚೇಗೌಡರವರು, ಹಾಗೆಯೇ ಆರ್ ಪಿ I ಪಕ್ಷದ ರಾಷ್ಟ್ರೀಯ ಅಧ್ಯಕ್ಷರಾದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು, ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಸಿದ್ದರಾಜುರವರು, ಕಾಂಗ್ರೆಸ್ ಮುಖಂಡರಾದ ಬೋಧನಸಳ್ಳಿ ಪ್ರಕಾಶ್, ಸೊಣ್ಣಪ್ಪ, ವಕೀಲರಾದ ರಾಧಾಕೃಷ್ಣ, ಆನಂದಾಚಾರಿ, ಭೂ ಮಂಜೂರಾತಿ ಸಮಿತಿ ಸದಸ್ಯರಾದ ನಾರಾಯಣಸ್ವಾಮಿ, ದಲಿತ ಸಂಘಟನೆಯ ಚಿನ್ನಯಸ್ವಾಮಿ, ಡಾಕ್ಟರ್ ವಿಜಯಕುಮಾರ್, ಸ್ಟಾಂಪ್ ವೆಂಡರ್ ನಾಗರಾಜ್ರವರು, ಶಿವಕುಮಾರ್ ಚಕ್ರವರ್ತಿರವರು, ಸಮತಾ ಸೈನಿಕ ದಳದ ಮುನ್ರಾಜ್ರವರು, ಬಂಡಳ್ಳಿ ಪ್ರಶಾಂತ್, ನಗರಸಭಾ ಸದಸ್ಯರಾದ ಎಂ ವಿ ಸೋಮಶೇಖರ್ ಸೇರಿದಂತೆ ಹಲವಾರು ದಲಿತ ಮುಖಂಡರುಗಳು, ನಾಯಕರುಗಳು ಹಾಗೂ ಸ್ನೇಹ ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ನಿರ್ದೇಶಕರುಗಳು, ಪದಾಧಿಕಾರಿಗಳು ಮತ್ತು ಕಾರ್ಯದರ್ಶಿಗಳು ಕೂಡ ಉಪಸ್ಥಿತರಿದ್ದು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆಯನ್ನು ಮಾಡಿ ದೀಪ ಬೆಳಗುವುದರ ಮುಖಾಂತರವಾಗಿ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದರು. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಸ್ನೇಹ ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನಿಂದ ಕಾರ್ಯಕ್ರಮಕ್ಕೆ ಆಗಮಿಸಿದ್ದ ಎಲ್ಲ ಅತಿಥಿಗಳು, ಮುಖಂಡರುಗಳನ್ನು ಕೂಡ ಆತ್ಮೀಯವಾಗಿ ಸ್ವಾಗತಿಸಿ ಸನ್ಮಾನಿಸಲಾಯಿತು. ಸಂಸದರಾದ ಬಿ ಎನ್ ಬಚ್ಚೇಗೌಡರವರು ಇದೇ ಸಂದರ್ಭದಲ್ಲಿ ಮಾತನಾಡಿ, ದಲಿತರ ಬಡತನವನ್ನು ಹೋಗಲಾಡಿಸಲು ಇಂತಹ ಸೊಸೈಟಿಗಳು ಕಾರಣಕರ್ತರಾಗಿದ್ದು, ಲಘುಮಯ್ಯನವರು ನಾಲ್ಕು ವರ್ಷಗಳ ಹಿಂದೆ ಪ್ರಾರಂಭಿಸಿ ಏಳ್ನೂರ ಎಂಬತ್ತು ಸದಸ್ಯರನ್ನು ಹೊಂದಿದ್ದು, ನಾಲ್ಕು ಕೋಟಿಯಷ್ಟು ವಹಿವಾಟನ್ನು ಮಾಡಿ ಹದಿನಾಲ್ಕು ಲಕ್ಷ ಲಾಭ ಗಳಿಸಿರುವುದು ಹೆಮ್ಮೆಯ ವಿಷಯವಾಗಿದ್ದು, ಎಲ್ಲರೂ ಕೂಡ ಇದಕ್ಕೆ ಸದಸ್ಯತ್ವವನ್ನು ಪಡೆದು ಸಹಕರಿಸಿ ಈ ಸಂಸ್ಥೆ ಏಳಿಗೆಗೆ, ಸಮಾಜದ ಉದ್ಧಾರಕ್ಕಾಗಿ ಮುಡಿಪಾಗಿಡಬೇಕು ಎಂದರು. ಬ್ಯಾಂಕ್ನ ಸಂಸ್ಥಾಪಕರಾದ ಲಘುಮಯ್ಯನವರು ಮಾತನಾಡಿ, ನಮ್ಮ ಬ್ಯಾಂಕು ಲಾಭದಲ್ಲಿ ನಡೆದುಕೊಂಡು ಹೋಗುತ್ತಿದ್ದು, ನಾವು ಒಂದು ರೂಪಾಯಿ ಕೂಡ ಯಾವುದೇ ದುರುಪಯೋಗ ಪಡಿಸಿಕೊಳ್ಳುವುದಿಲ್ಲ. ಅದರ ನಂಬಿಕೆ ಮತ್ತು ವಿಶ್ವಾಸ ನಮಗಿದ್ದು, ನಮ್ಮ ಸಮುದಾಯದಲ್ಲಿರುವ ಅನುಕೂಲಸ್ಥರು ಈ ಸಂಸ್ಥೆಯಲ್ಲಿ ಠೇವಣಿ ಮಾಡುವ ಮುಖಾಂತರವಾಗಿ ಸಮುದಾಯದ ಏಳಿಗೆಗೆ ಸಹಕರಿಸಬೇಕು ಎಂದು ಮನವಿ ಮಾಡಿದರು. ರಿಪಬ್ಲಿಕನ್ ಪಾರ್ಟಿ ಆಫ್ ಇಂಡಿಯಾದ ರಾಷ್ಟ್ರೀಯ ಅಧ್ಯಕ್ಷರು ಹಾಗೂ ಪರಿಶಿಷ್ಟ ಜಾತಿ ಕೋಆಪರೇಟಿವ್ ಸೊಸೈಟಿ ಲಿಮಿಟೆಡ್ನ ಗೌರವ ಅಧ್ಯಕ್ಷರು ಆದ ಡಾಕ್ಟರ್ ಎಂ ವೆಂಕಟಸ್ವಾಮಿರವರು ಮಾತನಾಡಿ, ಇದು ಸೊಸೈಟಿಯಾಗಿದ್ದು ಇದನ್ನು ಬ್ಯಾಂಕ್ ಆಗಿ ಮಾರ್ಪಾಡು ಮಾಡಲು ಷೇರುದಾರರ ಸಂಖ್ಯೆ ಮತ್ತು ವ್ಯವಹಾರ ಬಂಡವಾಳ ಹೂಡಿಕೆ ಹೆಚ್ಚಾಗಬೇಕು. ಆ ನಿಟ್ಟಿನಲ್ಲಿ ನಾವೆಲ್ಲರೂ ಕೂಡ ಶ್ರಮವಹಿಸಬೇಕು ಎಂದರು.
Sneha Scheduled ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯನ್ನ ಪ್ರಾರಂಭ ಮಾಡಿರ್ತಕ್ಕಂಥದ್ದು. ಇವತ್ತು ವಿಶೇಷವಾಗಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ನೂರ ಮೂವತ್ನಾಲ್ಕನೇ ಜನ್ಮದಿನೋತ್ಸವ ಕಾರ್ಯಕ್ರಮ ಯಶಸ್ವಿಯಾಗಿ ಮಾಡುವಂತಹದ್ದನ್ನ ಇವತ್ತು ನಾವು ಬಹಳ ಸಂತೋಷವಾಗಿ ಸ್ವೀಕರಿಸ್ತೇವೆ. ಸಮಾಜದ ಎಲ್ಲ ಮುಖಂಡರುಗಳು ಇದರಲ್ಲಿ ಭಾಗವಹಿಸಿ ಇವತ್ತು ಅವರಿಗೆ ಆಶೀರ್ವಾದ ಮಾಡೋದು ನಮ್ಮ ಲಗಮಯ್ಯನವರಿಗೆ ಮತ್ತು ಅವರು ನಡೆಸ್ತಾ ಇರ್ತಕ್ಕಂಥ ಏನು ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಅಂತೇಳಿ ಪರಿಶಿಷ್ಟ ಜಾತಿಗೆ ಮಾತ್ರ ಸೀಮಿತವಾಗಿ ಈ ಕಾರ್ಯಕ್ರಮ ಮಾಡ್ತಾ ಇರ್ತಕ್ಕಂಥದ್ದು. ಆ ದೃಷ್ಟಿಯಲ್ಲಿ ಇವತ್ತು ವೇದಿಕೆ ಮೇಲೆ ನಮ್ಮ ವೆಂಕಟಸ್ವಾಮಿ ಡಿಪಾಸಿಟ್ ಮಾಡಿರ್ತಕ್ಕಂಥದ್ದು ಲಗಮಯ್ಯನವರಿಗೆ. ನಾನು ಡಿಪಾಸಿಟ್ ಮಾಡ್ತೀನಿ ಕೇಳಿಲ್ಲ ಅವರು. ದಲಿತರಲ್ಲಿ ನಾನು ಒಪ್ಕೊತೀನಿ, ಬಡತನ ಬಹಳ ಇದೆ, ಕಷ್ಟ ಇದೆ, ಬಡತನ ಇದೆ, ಇದು ಹೋಗ್ಬೇಕು, ಹೋಗ್ಲಾಡ್ಸುವಂತ ಕಾರ್ಯ ನಿರಂತರವಾಗಿ ನಡೀತಾ ಇರ್ತಕ್ಕಂಥದ್ದು ಈ ಕಾರ್ಯ. ಇವತ್ತು ನಾವು ತಿಳ್ಕೋಬೇಕಂತ ನಾವು ಒಬ್ರಿಗೊಬ್ರು ನಾವು ಯಾವ ರೀತಿ ಮ್ಯಾಲ್ ಬರಬೇಕು, ಏನಾಗಬೇಕು ಅನ್ನೋದು ದೃಷ್ಟಿಯಲ್ಲಿ ಸಂಘಟನೆಗಳು ಕೆಲಸ ಮಾಡಿ ನಿರಂತರವಾಗಿ ದೇಶಾದ್ಯಂತ ಮಾಡ್ತಾ ಇರ್ತಕ್ಕಂಥ. ನಾಲ್ಕು ಇಪ್ಪತ್ತೊಂದು ಕೇವಲ ನಾಲ್ಕು ವರ್ಷ ಆಗಿರ್ತಕ್ಕಂಥದ್ದು. ಒಟ್ಟು ಸದಸ್ಯರ ಸಂಖ್ಯೆ ಸಾರಿ ಏಳ್ನೂರ ತೊಂಬತ್ತು, ನಾಲ್ಕು ವರ್ಷಗಳ ವಹಿವಾಟು ಮೂರು ಕೋಟಿ ಎಂಬತ್ಮೂರು ಲಕ್ಷ.
ಹದಿನಾಲ್ಕು ಲಕ್ಷ ಲಾಭ ಪಡೆದಿದೆ ಬ್ಯಾಂಕ್. ಜೋರು ಚಪ್ಪಾಳೆ ಅಂತ ಒಂದು ಸಾಧನೆ ಮಾಡಿದೆ. ಮೂರು ಕೋಟಿ ಮೂರು ಕೋಟಿ ಎಂಬತ್ಮೂರು ಲಕ್ಷ ಆಯ್ತು, ನಾಲ್ಕು ಕೋಟಿ ಆಗ್ತದೆ. ವಹಿವಾಟು ನಡೆಸಿದೆ. ಬ್ಯಾಂಕ್ ಅಂದ್ರೆ ಗೊತ್ತಿಲ್ಲದೆ ಇರುವಂತವ್ರು, ಬ್ಯಾಂಕ್ ಪರಿಕಲ್ಪನೆ ಅಂದ್ರೆ ಗೊತ್ತಿಲ್ಲದೆ ಇರ್ತಕ್ಕಂಥವ್ರು ಇವತ್ತು ಒಂದು ಸಣ್ಣ ಈ ಬ್ಯಾಂಕ್ ಅನ್ನ ಪ್ರಾರಂಭ ಮಾಡಿ ಯಶಸ್ವಿ ಆಗ್ತಾ ಇದ್ರಿ. ಇದಕ್ಕೆ ಲಗಮಯ್ಯ ಅವರು ಪಟ್ಟಿರ್ತಕ್ಕಂಥ ಶ್ರಮ, ಆ ಶ್ರಮಕ್ಕೆ ಕೈ ಜೋಡಿಸಿರ್ತಕ್ಕಂಥ ನೀವೆಲ್ಲರೂ ನಾವು ಶೇರ್ ಹೋಲ್ಡರ್ಸ್. ನನಗೆ ಬಹಳ ಖುಷಿ ಆಯ್ತು. ಮಹಿಳಾ ಶೇರ್ ಹೋಲ್ಡರ್ಸ್ ಮುನ್ನೂರು ಜನ ಇದ್ದಾರೆ. ಇದಕ್ಕಿಂತ ದೊಡ್ಡ ಸಾಧನೆ ಯಾವುದೇ ಇಲ್ಲ. ಮಹಿಳಾ ಶೇರ್ ಹೋಲ್ಡರ್ಸ್ ಮುನ್ನೂರು ಜನಕ್ಕೂ ಮೇಲಿದ್ದಾರೆ ಅಂದ್ರೆ ಅದು ಬಹಳ ದೊಡ್ಡ ಸಾಧನೆ. ಈ ಹಿನ್ನೆಲೆಯಲ್ಲಿ ಈ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ ಹೊಸಕೋಟೆ ತಾಲೂಕು ಅಷ್ಟೇ ಅಲ್ಲ, ಬೆಂಗಳೂರು ಗ್ರಾಮಾಂತರ ಜಿಲ್ಲೆ ಅಷ್ಟೇ ಅಲ್ಲ, ಬೆಂಗಳೂರು ನಗರವನ್ನು ಆವರಿಸುವಂತಕ್ಕಂಥ ಒಂದು ದೊಡ್ಡ ಸಂಸ್ಥೆ ಆಗ್ಬೇಕು ಅಂತ ಹೇಳಿ ನಾನು ಈ ಸಂಸ್ಥೆಯ ಈ ದಿನದ ಸಮಾರಂಭದಲ್ಲಿ ಶುಭವನ್ನ ಹಾರೈಸ್ತೀನಿ.
ಸ್ನೇಹ ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿಯ ಏಳಿಗೆಗಾಗಿ ಪರೋಕ್ಷವಾಗಿ ಮತ್ತು ಪ್ರತ್ಯಕ್ಷವಾಗಿ ಸಹಕಾರ ನೀಡಿದಂಥ ಎಲ್ಲ ಗಣ್ಯಮಾನ್ಯರಿಗೆ ಅಭಿನಂದನೆಗಳು. ಮುಖ್ಯವಾಗಿ ಬಿ ಎಂ ಪ್ರಕಾಶ್ ರವರು, ಕೆ ಸೊಣ್ಣಪ್ಪರವರು, ಕೆ ಸುರೇಶ್ ರವರು, ಸುಬ್ರಾಜ್ ರವರು ಮತ್ತು ಕೆ ಸುಭಾಷ್ ಗೌಡ ತ್ಯಾಗರಾಜ್ರವರು ಹಾಗೂ ಇನ್ನೂ ಮುನಿಕೃಷ್ಣ ಅವರು ಈ ಸೊಸೈಟಿಗೆ ಡೆಪಾಸಿಟ್ ಮಾಡಿ. ನೋಡಿ, ಯಾಕೆ ಈ ವಿಷಯವನ್ನು ನಾನು ಸ್ವಲ್ಪ ನೋವಿಂದ ಹೇಳ್ಕೊಳ್ತೀನಿ ಅಂದ್ರೆ, ಪರಿಶಿಷ್ಟ ಜಾತಿ ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, ಆದ್ರೆ ಇದರಲ್ಲಿ ಹೂಡಿಕೆ ಮಾಡಿರ್ತಕ್ಕಂಥವ್ರು ಡೆಪಾಸಿಟ್ ಮಾಡಿ ಇದು ಸೊಸೈಟಿ ಇಂಪ್ರೂವ್ ಆಗಲಿ, ಇದು ಇನ್ನೇನೋ ನಡೆಸ್ಕೊಂಡು ಹೋಗುವಂತ ವ್ಯವಸ್ಥೆ ಆಗ್ತಾ ಇದೆ, ಚೆನ್ನಾಗಿ ನಡೀಲಿ ಅಂತಕ್ಕಂಥ ಭಾವನೆಗಳಿರ್ತಕ್ಕಂಥದ್ದು ಅದೇ ನಮ್ಮ ಬಚ್ಚೇಗೌಡರವ್ರಿಗೆ, ಮತ್ತೆ ಶರತ್ ಬಚ್ಚೇಗೌಡರವ್ರಿಗೆ, ಮತ್ತೆ ಇನ್ನು ಉಳಿದಂತ ಪ್ರಕಾಶ್ ಇರ್ಬೋದು, ಮತ್ತೆ ಕೆ ಸೊಣ್ಣಪ್ಪ ಅವರು ಇರ್ಬೋದು, ರಾಧಾಕೃಷ್ಣ ಅವರು ಇರ್ಬೋದು, ಅವರೆಲ್ಲನೂ ಗೌಡರಾದ್ರೂ ಕೂಡ ನಮ್ಮ ಸೊಸೈಟಿನ ಇಂಪ್ರೂವ್ ಮಾಡ್ಲಿ, ಇವ್ರು ಏನಾದ್ರೂ ಮಾಡಿ ಅನ್ನೋ ಭಾವನೆ ಅವರಿಗಿದೆ. ಕೋಟ್ಯಾಂತರ ರೂಪಾಯಿ ದುಡ್ಡು ಇಟ್ಕೊಂಡಿರುವಂತ ನಮ್ಮ ಎಸ್ ಸಿಗಳಲ್ಲಿ ಕೋಟ್ಯಾಂತರ ಜನ ಇದ್ದಾರೆ. ಈ ಕ್ರಿಮಿನಲ್ಸ್ ಅಂತ ಹೇಳಿದ್ರಲ್ಲ ಈಗ ಸಾಮಾನ್ಯ, ಹಾಗೆ ಇದ್ದಾರೆ. ಆದ್ರೆ ಈ ಸೊಸೈಟಿಗೆ ಒಂದು ಡೆಪಾಸಿಟ್ ಮಾಡುವಂತ ಭಾವನೆಗಳು ಅವರಿಗೆ ಬರಲ್ಲ. ಯಾಕೆ ಯಾಕೆ ಬರಲ್ಲ?
ನಾನು ಕೊಡ್ತೀನಿ ಅಂತ.
ಭರವಸೆ ಇಲ್ಲ. ನಿಮ್ಮ ಜೀವನದ ಬಗ್ಗೆ ನಿಮ್ಗೆ ಭರವಸೆ ಇಲ್ಲ. ನಾವು ಈ ಸೊಸೈಟಿಯನ್ನು ಬೆಳೆಸಿದ್ರೆ ನಾಳೆ ನಮ್ಮ ಅಣ್ತಮ್ಮಂದ್ರಿಗೆ ಅನುಕೂಲ ಆಗುತ್ತೆ, ನನಗಾಗದೆ ಹೋದ್ರೆ ಹೋಗ್ಲಿ, ನನ್ನ ಅಣ್ತಮ್ಮಂದ್ರೆ ಯಾರಿಗೋ ಒಬ್ರಿಗೆ ಅನುಕೂಲ ಆಗುತ್ತೆ ಅನ್ನೋ ಭಾವನೆ ನಿಮ್ಮಲ್ಲಿ ಬೆಳೀಲಿಲ್ಲ ಅಂದ್ರೆ ಎಲ್ಲಿ ಯಾರು ಅದಕ್ಕೆ ಉದ್ಧಾರ ಮಾಡಕ್ ಸಾಧ್ಯ ಆಗ್ತದೆ? ಬಹಳ ನೋವಿನ ಸಂಗತಿ ಇದು. ಎಲ್ಲರೂ ಸೇರ್ಬೇಕು. ನನಗೆ ಗೊತ್ತಿದೆ, ನಮ್ಮ ಸಂಘಟನೆಗಳಲ್ಲಿ ಕೆಲವು ಒಡಕುಗಳಾಗಿ ಸಂಘಟನೆಗಳು ಹೆಸರುಗಳಲ್ಲಿ ಹೋಗಿ ಬೇರೆ ಅವರು ಬೇರೆ ಅಭ್ಯರ್ಥಿಗಳು ಹೋಗಿ ಅದನ್ನು ವಸೂಲಿ ಮಾಡಿ ತಿಂದು ಹಾಳು ಮಾಡಿ ಏನೋ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಇರೋಂಥ ಸಂಘಟನೆಗಳಾದ್ರೂ ಚೆನ್ನಾಗಿ ಬೆಳಿಬೇಕಲ್ಲ, ಅವರಾದ್ರೂ ಒಂದು ನಿಷ್ಪಕ್ಷಪಾತವಾಗಿ ಕೆಲಸ ಮಾಡಿ ಸಂಘಟನೆಗಳ ಜೊತೆಗೆ ಸಂಸ್ಥೆಗಳನ್ನು ಬೆಳೆಸುವಂತ ಕೆಲಸ ಯಾಕೆ ಮಾಡಲ್ಲ ನಮ್ಮವರು? ನನಗದು ಒಂದು ನೋವು. ಆದ್ರೆ ನಾನು ಎದೆಗುಂದಲ್ಲ, ನನಗೆ ಹಿರಿಯರ ಆಶೀರ್ವಾದ ಇದೆ. ನಿಮಗೆ ಗೊತ್ತಿಲ್ಲ, ನಾನು ಎಂಬತ್ತ ಆರನೇ ಇಸ್ವಿನಲ್ಲಿ ಸನ್ಮಾನ್ಯ ಶ್ರೀ ಬಚ್ಚೇಗೌಡರವರ ಒಂದು ಪಕ್ಷದಲ್ಲಿ, ಜನತಾ ಪಕ್ಷದಿಂದ ನಿಂತು ನಾನು ಮೆಂಬರ್ ಆಗಿದ್ದವನು. ಒಡನಾಡಿಯವರು ಎಲ್ಲ ಇದನ್ನು ಗೊತ್ತಿದೆ ನನಗೆ, ಅವರ ಆಶೀರ್ವಾದ ಇದೆ. ಅದಲ್ಲ, ನನಗೆ ಧೈರ್ಯ ಇದೆ ನಡೆಸ್ತೀನಿ ಅಂತ. ಒಂದು ರೂಪಾಯಿ ನಾವು ಡಿಫಾಲ್ಟ್ ಆಗಲ್ಲ, ಅದು ಮುಖ್ಯ. ಒಂದು ರೂಪಾಯಿ ನಾವು ಎಲ್ಲೂ ವ್ಯತ್ಯಾಸ ಮಾಡಕ್ ಹೋಗಲ್ಲ ಇದ್ರ ಹೆಸರಲ್ಲಿ. ಆವಾಗಲೇ ನನಗೆ ಧೈರ್ಯ, ಆವಾಗಲೇ ನನಗೆ ಅದ್ರ ಬಗ್ಗೆ ಒಂದು ಅಭಿಮಾನ ಆಗಿದೆ. ದಯಮಾಡಿ ಇದರಲ್ಲಿ ಎಲ್ಲ ಶೇರ್ ತಗೊಳ್ಳಿ, ನಿಮ್ಮ ಎಲ್ಲ ಅಣ್ತಮ್ಮಂದ್ರಿಗೆ ಅನುಕೂಲ ಆಗಲಿ.